So ಇವರು ಸೂರತ್ ಅಕ್ಕ ಅಂತ ಯಾವಾಗಲೂ ಹೇಳ್ತೀನಲ್ವಾ, ಇವರು ಸ್ವರೂಪ ಅಕ್ಕ.
Hi friends, welcome back to my channel. So ಈ ವಿಡಿಯೋ ನನಗೆ ಅಂದರೆ ಈ ದಿನ ನನಗೆ ತುಂಬ ಇಷ್ಟ ಆಗಿರೋವಂಥ ದಿನ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಹೇಳ್ತೀನಿ ಅಂತಲೇ ಹೇಳ್ಕೊಂಡು ಬಂದೆ. ಸೊ ಬನ್ನಿ, ಫುಲ್ ವ್ಲಾಗ್ ನೋಡಿ ಏನು ಅಂತಲೂ ನಾನು ಹೇಳ್ತೀನಿ. ಇಲ್ಲೊಂದು ಮಾಮ ಚಿಕ್ಕದು ಒಂದು ಕುರಿನ ಸಾಕೊಂಡಿದ್ದಾರೆ. ಎಷ್ಟು ಕ್ಯೂಟಾಗಿದೆ ಗೊತ್ತಾ ಅದು ನೋಡೋದಕ್ಕೆ, ತುಂಬ ಕ್ಯೂಟಾಗಿತ್ತು. ಹಿಂದಿಂದನೇ ಹಿಂದಿಂದನೇ ಬರುತ್ತೆ ನಾವು ಹೋದಾಗೆಲ್ಲ. ಸಖತ್ತಾಗಿತ್ತು, ಕ್ಯೂಟಾಗಿ ಇತ್ತು.
ಮೀ ರಶಿಕಾ ನೋಡಿ 5 ಗಂಟೆಗೆ ಎದ್ದೇಳಿದಾಳೆ. ಅಮ್ಮೇ ಅಲ್ಲಿದೆ ನೋಡಿ. కోచి కోటి లషి చూడ ಬಂಗಾರಿ ಬಂಗಾರಿ చూడు. ಎಮ್ಮೆ ಅಂತ చూడు, ಎಮ್ಮೆ. దీనికి తెలుగునా? అయ్యో అయ్యో అయ్యో, యాలట్లా
ಬರೀ ಪಾಲ್ ಅಂತನಾ?
లేదు, జొన్నలు, గిడ్డి.
ಗೆಡ್ಡಿ.
అన్నీ తింటుంది.
ಆಯ್ತಾ ಕಲರು?
అటు బిరుగ్గా మళ్ళీ కరుచుకుంటాయి.
ఫోటో ఇస్తాను.
ఇది వీడియో తిత్తాన షేక్ జయదేవంటే జూమ్, ఇది జూమ్, ఇది ఇట్లా అనుకో, జూమ్ అవుతుంది ఎక్కువ షేక్ చేయొద్దు.
అల్లాడేద్దు. ఆ గిన్నెది.
మనసు రాకున్నా పర్వాలేదు, గిన్నె ఒకటి.
ఎవడు కంటిన్యూస్గా పెట్టుకోదురు, ఈ ఛార్జింగ్ అయిపోతుంది.
లేకుంటే మేము మెయిన్ కాదు, పిన్నమ్మ ఒకటేనా సాట్లు పడింది ఇక్కడ. మా అక్కయ్య ఉంది ఈడ. అట్లా వస్తాయి.
అయ్యో, మీరే ఇద్దరు అక్క చేసింది.
ఎవరు ఆవులు తిప్పిన అర్జునలు.
ఇక్కడ ఏంటది? పాలా? తాగుతా లేదా? తాగింది పాలు.
సల్లగైతాండే.
కాగిపోయింది.
ఈ నిలబడుకోండి లషిక, లషిక. ఏం కుట్టాండది ఏంటి?
ఏందంట?
కుంకుమ పెడతాను.
ఊర్లో ఎవరు వంట చేయకూడదు అని.
కాదురా, ఆవిడే 5 గంటలకే జ్యోతులు అంటారు మడేది.
ಹಾಂ, ಸೊ ಫ್ರೆಂಡ್ಸ್, ರೆಡಿ ಆಗಿದ್ದೀನಿ. ನಿದ್ದೆನೇ ಇಲ್ಲ ಆ್ಯಕ್ಚುಲಿ. ನೈಟೆಲ್ಲ ಡ್ರಾಮಾದು ಅದು ಇದು ಅಂತ ನಿದ್ದೆನೇ ಇಲ್ಲ, ಸೌಂಡಿಗೆ ನಿದ್ದೆನೇ ಬರ್ತಾ ಇಲ್ಲ. ಮೇಲ್ಗಡೆ ಮಲ್ಕೊಂಡಿದ್ವಾ, ಮತ್ತು ಇಲ್ಲಿಗೆ ಬಂದು ಇಲ್ಲಿ ಮಲ್ಕೊಂಡಿದ್ವಿ. ಆಮೇಲೆ ಮತ್ತೆ ಒಳಗಡೆ ಹೋದ್ವಿ ರೂಮ್ಗೆ. ಯಾವಾಗ ಸ್ವಲ್ಪ ಸೌಂಡು ಕಮ್ಮಿ ಆಯಿತು ನಾಟಕದ್ದು. ನಿದ್ದೆನೇ ಬರಲ್ಲ, ಏನಕ್ಕಂದ್ರೆ ನಾವು ಸೈಲೆಂಟಾಗಿ ಮಲ್ಕೋತೀವಲ್ಲ. ಇನ್ನು ಆ ತಂಬಿಟ್ಟು ಎಲ್ಲ ಮಾಡಿಬಿಟ್ಟು ಜ್ಯೋತಿಗಳು ಬಾಣಗಳು ಅಂತ ಮಾಡ್ತಾರೆ ನಮ್ಮ ಕಡೆ. ಆ ತಂಬಿಟ್ಟು ಮಾಡ್ತಾರಲ್ಲ, ಆ ಥರ ಮಾಡಿದ್ದಾರೆ. ನನಗೆ ನೀನು ತಣ್ಣಗಾಗ್ತಿದೆ, ಸೊ ನಾನೇ ಎತ್ಕೋಬೇಕು ಇವಾಗ. ಸೊ ನಾನೇ ಎತ್ಕೊಳ್ಳೋದು ನೋಡಿ. ನಮ್ಮ ಅಣ್ಣನ ಮಗಳು ಆದ್ಯ.
హాయ్.
ಇಲ್ಲಿ ಲಶಿಕಾ, ಹಾಯ್ ಮಾಡು, ಹಾಯ್ ಮಾಡು.
హాయ్ హాయ్ Hi hi hi.
ಅವಳು ಫುಲ್ ಬ್ಯುಸಿ ಆಟ ಆಡೋದು. ಪ್ರಕುಲ್ಲು, ನಮ್ಮಪ್ಪ, ಇವರು, ಇವರಪ್ಪ ಎಲ್ಲ ನಮ್ಮಪ್ಪನೂರು ಹೋದರು ಮಲ್ಕೊಳ್ಳೋದಿಕ್ಕೆ ಅಂದ್ಬಿಟ್ಟು. ಇಲ್ಲಿ ಎಲ್ಲರಿಗೂ ಅಂದರೆ ಸ್ನಾನಕ್ಕೆಲ್ಲ ರೀ, ನಾವು ಬೇಗ ಎದ್ದೋಳ್ಬಿಟ್ಟು ಮಾಡ್ತೀವಲ್ಲ, ಅವರಿಗೆ ನಿದ್ದೆ ಇರಲ್ಲ, ನಾಟಕ ಬೇರೆ ಇರುತ್ತೆ ಅಂದ್ಬಿಟ್ಟು. ಒಂದು ಸ್ವಲ್ಪ ಹಾಲು ಕುಡಿತಾ ಇದ್ದೀನಿ. ಸೊ ಇಲ್ಲಿಂದ ದೇವಸ್ಥಾನದವರೆಗೂ ಎತ್ಕೋಬೇಕು, ಜನ ಇರ್ತಾರೆ. ನಾನು ಯಾವತ್ತೂ ಎತ್ತಿಲ್ಲ, ಫಸ್ಟ್ ಟೈಮು. ಸೊ ಔಟ್ಫಿಟ್ ಎಲ್ಲ ತೋರಿಸ್ತೀನಿ, ಸಿಂಪಲಾಗಿ ರೆಡಿ ಆಗಿದ್ದೀನಿ. ಸೊ ಔಟ್ಫಿಟ್ ತೋರಿಸ್ತೀನಿ ರೀ. ನನ್ನ ತಮ್ಮನ ಕೈಲಿ ವೀಡಿಯೋ ಇದು ಕ್ಯಾಮ್ರಾ ಕೊಟ್ಟು.
ಇನ್ನೂ ತಲೆ ಕೂಡ ಒಣಗಿಲ್ಲ, ಹಾಗೆ ಜುಟ್ಟಾಕೊಂಡಿದ್ದೀನಿ. ಇದನ್ನು ಅದೇನದು ಅದು ಒಡೆಯೋಕ್ಕೆ ಬರ್ತಾರಲ್ಲ, ಅದು ಅವ್ರು ಬಂದಮೇಲೆ ಸೊ ಹೋಗ್ಬೇಕು. ಸೊ ಹಂಗಾಗಿ ಎಲ್ಲರೂ ಬಂದ ತಕ್ಷಣ ಅವ್ರು ಬಂದ ತಕ್ಷಣ ರೆಡಿ ಆಗ್ಬೇಕು ಅದನ್ನು ತೊಗೊಂಡೋಗಿ.
అమ్మ పాదాగ.
ನಾ ಆಮ್ ಸಲಗೈತೆ. ಇವರು ನಮ್ಮ ಮಾಮ, ನಮ್ಮ ಅಮ್ಮ ಅವರ ಚಿಕ್ಕಣ್ಣ.
ఇంత నీళ్ళు పట్టుకున్నా.
ಏನಕ್ಕೆ ಫ್ರಾಕ್ ಎಲ್ಲ ಗಲೀಜಾಗುತ್ತೆ, ಬೇಡ.
నాకు ఏం కావాలి? పట్టుకో మా నీళ్ళు.
ನಿಮ್ಮ ಹೆಸರು ಹೇಳಿ ವಿಡಿಯೋದಲ್ಲಿ,
మా ఏ
ನಿಮ್ಮ ಹೆಸರು.
ಸುಧಾಕರ.
ಇವಳು ಶೇಕ್ ಮಾಡೋದು.
అమ్మా.
ಅಲ್ಲಿ ಹಿಡ್ಕೋ, ಅಲ್ಲಿ ಹಿಡ್ಕೋ ನೀರು ಕುಡಿಯಕ್ಕ. White and white. So friends, ಇದು outfit pink with mustard yellow colour. ನಾನು ಒಂದ್ಸಲ ವೇರ್ ಮಾಡಿರೋದಷ್ಟೇ. ಸೊ ಹೊರಡಬೇಕು. ಅದೇನಂತಾರೆ ಕನ್ನಡದಲ್ಲಿ ಹೊಡೆಯೋದು, ಡೋಲು. ಅವ್ರು ಬಂದಾಗ ನಾವಿಲ್ಲಿ ಹೊರಡಬೇಕು. ಸೊ ಈ ಥರ ರೆಡಿಯಾಗಿದ್ದೀನಿ ಸಿಂಪಲ್ಲಾಗಿ. ಅದು ಹೆಂಗೆ ಎತ್ತದೆ ಏನೋ ಗೊತ್ತಿಲ್ಲ, ಅಷ್ಟು ಜನದ ಮಧ್ಯೆ ಗೊತ್ತಿಲ್ಲ. ನೋಡೋಣ, ಅಪ್ಪ ಎಲ್ಲ ರೆಡಿಯಾಗಿ ಬರ್ತಿದ್ದಾರೆ. ಬರ್ತಾರೆ ಇನ್ನೊಂದು ಸ್ವಲ್ಪ ಹೊತ್ತು. ಇಲ್ಲಿಂದ ಒಂದು 10 ಕಿಲೋಮೀಟರ್ ಇದೆಯಾ? 10 ಕಿಲೋಮೀಟರ್ ದೂರ ಅಷ್ಟೇ. ನಮ್ಮ ಅಪ್ಪನೂರಿಗೂ ನಮ್ಮ ಅಮ್ಮನೂರಿಗೂ ಅಷ್ಟೇ ಡಿಫ್ರೆನ್ಸು. ಸೊ ಅವರಲ್ಲೆಲ್ಲ ಫ್ರೆಶ್ ಅಪ್ ಆಗಿ ಬರ್ತಾರೆ. ಸೊ ಬನ್ನಿ, ಚೆನ್ನಾಗಿರುತ್ತೆ ಫುಲ್ ವೀಡಿಯೋ ನೋಡಿ. ಆದಷ್ಟು ಮಟ್ಟಿಗೆ ಕ್ಲಿಪ್ಪಿಂಗ್ಸ್ ತೊಗೊಳೋದಕ್ಕೆ ಟ್ರೈ ಮಾಡ್ತೀನಿ. ಲಶಿಕಾ, ಏನು ಮಾಡ್ತಾಯಿದ್ಯಾ? ಹಾಲು ಕುಡಿತಿದ್ಯಾ? ಎಲ್ಲಿ ನಿಂದು? ಅಲ್ಲಿ ಕುರಿ, ಅದು ಬೇಬಿ ಶೀಪ್ ಅದು ಅಲ್ವಾ ಲಶಿ? ಅಲ್ವಾ?
ಪಾದలు పోతే మోసుకుంటాం.
ತಾಗೆ ಸೆಬಿರಿ ಲಶಿಕಾ.
అరుణ్ మామ నాకు పాలు.
ఏంది?
ಇನ್ನು ಇಲ್ಲಿ ಅಮ್ಮ ಮತ್ತು ನಮ್ಮ ಮಾಮ ಚಿಕ್ಕ ಮಗ, ಅಂದರೆ ನನಗೆ ತಮ್ಮ ಅರುಣ್ ಅಂತ. ಸೊ ಒಬ್ಬೊಬ್ಬರನ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ಬನ್ನಿ. ಇನ್ನು ನಮ್ಮ ಅಕ್ಕ ಸೂರತಕ್ಕ ಅಂತ ಹೇಳಿದ್ನಲ್ಲ, ಸೊ ಅವ್ರ ಮಗ ಮೋಕ್ಷಿತ್. ಸೊ ಲಾಸ್ಟ್ ಟೈಮ್ ಒಂದು ಹುಡುಗಿ ಬಂದಿತ್ತು, ಸೊ ಅದು ದೊಡ್ಡ ಮಗಳು. ಆ್ಯಂಡ್ ಸ್ವಲ್ಪ ಸ್ವಲ್ಪ ಗ್ರೂಪ್ ಫೋಟೋಸು ಇದನ್ನೆಲ್ಲ ತೆಕ್ಕೊಂಡಿದ್ದೀವಿ, ಅದನ್ನೆಲ್ಲ ಹಾಕ್ತೀನಿ. ಸೊ ಅಕ್ಕಂದರು, ಮಾಮ, ಇಬ್ಬರು ತಮ್ಮಂದ್ರೆಲ್ಲ ಸೇರಿ, ಆ್ಯಂಡ್ ಇವರು ಸೂರತಕ್ಕ. ಸ್ವಲ್ಪ ಬೆಳಗ್ಗೆ ಎದ್ದು ಕಾಫಿ ಎಲ್ಲ ಕುಡ್ಕೊಂಡು ಇದ್ವಿ, ವೆಯ್ಟ್ ಮಾಡ್ತಾ ಇದ್ವಿ. ಬೇಗ ರೆಡಿ ಆಗಿಬಿಟ್ರೆ ಚಿಂತೆ ಇರೋದಿಲ್ಲ. ಇನ್ನು ಹೂವು ಒಂದು ಎಲ್ಲ ಮುಡ್ಕೊತಾ ಇದ್ವಿ, ಹೂವು ಒಂದು ಮುಡ್ಕೋಬೇಕು. ಕಾಫಿ ಅಟ್ಲೀಸ್ಟ್ ಕುಡಿದ್ರೆ ಸ್ವಲ್ಪ ಎನರ್ಜಿ ಇರುತ್ತೆ ಅಂದ್ಬಿಟ್ಟು ಕಾಫಿ ಎಲ್ಲ ಕುಡಿತಾ ಇದ್ವಿ. ಇನ್ನು ಅದು ಈ ಇದು ಡೋಲು ಇದೆಲ್ಲ ಬಾರಿಸ್ಕೊಂಡು ಬರ್ತಾರೆ. ಅಂದರೆ ಒಬ್ಬೊಬ್ಬರು ಮನೆಯಿಂದ ಒಬ್ಬೊಬ್ಬರೇ ಬಂದು ನೀರು ಹಾಕ್ಕೊಂಡು ಒಬ್ಬೊಬ್ಬರನ್ನೇ ಕರ್ಕೊಂಡು ಹೋಗ್ತಾರೆ, ಆರತಿ ಎತ್ಕೊಂಡು ಹೋಗ್ಬೇಕಲ್ವಾ ಒಬ್ಬೊಬ್ಬರೇ. ಸೊ ಹಾಗಾಗಿ ಎಲ್ಲರೂ ಬರ್ತಾರೆ. ಇನ್ನು ಇಲ್ಲೆಲ್ಲ ಅಕ್ಕಂದರು, ಸ್ವರೂಪ ಅಕ್ಕ ನನ್ನ ಪಕ್ಕ ಇರೋದು. ಆ್ಯಂಡ್ ಆ ಕಡೆ ನಮ್ಮ ದೊಡ್ಡಮ್ಮನ ಮಕ್ಕಳಿಬ್ಬರು, ಇಬ್ಬರು ಅಕ್ಕಂದರು. ಸೊ ಅವರಿಬ್ಬರು ಸ್ವಂತ ಅಕ್ಕ ತಂಗಿ ಲೆಫ್ಟಲ್ಲಿರೋದು. ಸೊ ನೋಡಿರ್ತೀರ ಸುಮಾರು ವ್ಲಾಗ್ಸಲ್ಲಿ. ಆ್ಯಂಡ್ ಗ್ರೀನ್ ಸ್ಯಾರಿ ಉಟ್ಕೊಂಡಿರೋರು ಅಣ್ಣನ ಹೆಂಡತಿ ಅತ್ತಿಗೆ. ಇನ್ನು ಈ ಕಡೆ ನಾನು, ಅಮ್ಮ ಜಾಯಿನ್. ಈ ಥರ ಒಬ್ಬೊಬ್ಬರೇ ಫಸ್ಟು ಸಿಸ್ಟರ್ಸು, ಆಮೇಲೆ ಎಲ್ಲ ಜಾಯಿನ್ ಆಗೋದು, ಈ ಥರ ಎಲ್ಲ ತೆಗೆಸ್ಕೊಂಡಿದ್ವಿ. ಇನ್ನು ನನ್ನ ತಮ್ಮಂದ್ರಿಬ್ಬರು, ವರುಣ್ ನೀವು ನೋಡಿರ್ತೀರ ವ್ಲಾಗ್ಸಲ್ಲಿ, ಈ ಕಡೆ ನನ್ನ ಚಿಕ್ಕ ತಮ್ಮ, ಈ ಕಡೆ ದೊಡ್ಡ ತಮ್ಮ ಆ್ಯಂಡ್ ನಮ್ಮ ಅಣ್ಣನ ಮಗಳು. ಇನ್ನು ಇಬ್ಬರು ಮಿಸ್ಸಿಂಗು, ಮತ್ತು ನನ್ನ ತಂಗಿ ಮತ್ತು ಅವ್ರ ಹಸ್ಬೆಂಡ್ ಕೂಡ ಮಿಸ್ಸಿಂಗ್ ಇದ್ದಾರೆ. ಅವ್ರಿಗೇನೋ ಆ್ಯನಿವರ್ಸರಿ ಇತ್ತಲ್ಲ, ಅವರೆಲ್ಲ ಹೊರಗಡೆ ಹೋಗಿದ್ರು, ಹಾಗಾಗಿ ಬರೋದಕ್ಕಾಗಲಿ ಅವರು ಕೂಡ ಮಿಸ್ಸಿಂಗ್ ಆಗಿದ್ದಾರೆ. ಇನ್ನು ಪುಟ್ ಪುಟ್ ಮಕ್ಕಳು ಇವರೇ ಎಲ್ಲ. ಇದ್ರ ಜೊತೆಗೆ ಪ್ರಕುಲ್ ಇನ್ನೂ ಬಂದಿರಲಿಲ್ಲ, ಹಾಗಾಗಿ ಫೋಟೋಶೂಟ್ ಆಗಲಿಲ್ಲ ಸರಿಯಾಗಿ. ಪ್ರಕುಲ್ ಇನ್ನೂ ನಮ್ಮ ಅಪ್ಪನೂರಲ್ಲೇ ಇದ್ದರು, ರೆಡಿಯಾಗಿ ಬರೋಷ್ಟೊತ್ತಿಗೆ ಟೈಮ್ ಆಗೋಯ್ತು. ಸೊ ಹಾಗಾಗಿ ಇನ್ನು ಮಾಮನ ಜೊತೆ ಎಲ್ಲರೂ ತೆಗೆಸ್ಕೊತಾ ಇದ್ವಿ. ಸೊಸೆಂದರು ಸೋದ್ರ ಮಾವ ಆಗಬೇಕಲ್ಲ, ಹಾಗಾಗಿ ಇಲ್ಲಿ ಅಣ್ಣ ತೆಗಿ ಫೋಟೋಶೂಟ್ ಆಗ್ತಿದೆ. ಸೊ ವಿಡಿಯೋ ಫುಲ್ ನೋಡಿ, ಚೆನ್ನಾಗಿದೆ ಮುಂದೆ. ಆ್ಯಂಡ್ ಇಷ್ಟ ಆದರೆ please like, share, comment and subscribe, ಓಕೆನಾ? ಆ್ಯಂಡ್ ಇನ್ನು ಇವನು ಅಕ್ಕ ನಾನು ತೆಗೆಸ್ಕೊತೀನಿ ಬಾ ನಿನ್ನ ಜೊತೆ ಅಂತ ಅಂದ. ಸರಿ ಅಂದ್ಬಿಟ್ಟು ಇವನ ಜೊತೆ ಒಂದು ಚಿಕ್ಕ ಕ್ಲಿಪ್ಪಿಂಗ್ ಮತ್ತು ಒಂದು ವಿಡಿಯೋ ತಕ್ಕೊಂಡೆ.
ಸೊ ಇವರು ಸೂರತ್ ಅಕ್ಕ ಅಂತ ಯಾವಾಗಲೂ ಹೇಳ್ತೀನಲ್ವ, ಇವರು ಸ್ವರೂಪ ಅಕ್ಕ ಅಂತ. ನಾನು ಎಷ್ಟೊಂದು ಸಲ ಆನ್ಲೈನ್ ಕ್ಲಾಸಸ್ ಬಗ್ಗೆ ಹೇಳ್ತಾ ಇದ್ದೆ. ಅಬ್ಯಾಕಸ್ಸು, ಮೇಕಪ್ದೆಲ್ಲ ಮಾಡ್ತಾರೆ, ಅದೆಲ್ಲ ಮಾಡ್ತಾರೆ ಆನ್ಲೈನಲ್ಲೇ. ಬೇಕಿದ್ದರೆ ಅದು ಒಂದು ಸಲ ಇನ್ಫಾರ್ಮೇಷನ್ ಕೊಟ್ಟಿದ್ದೆ, ಅದು ನೆಕ್ಸ್ಟ್ ನಾನು ಕೊಡ್ತೀನಿ, ಮತ್ತು ಕಾಂಟ್ಯಾಕ್ಟ್ ನಂಬರೆಲ್ಲ ಕೊಡ್ತೀನಿ. ಇಂಟ್ರೆಸ್ಟ್ ಇರೋರು ಕಾಂಟ್ಯಾಕ್ಟ್ ಮಾಡ್ಬೋದು, ಓಕೆನಾ? ಇವನು ಹಾಂ, ನೀನು
ಚಿಕ್ಕಮ್ಮ.
ಗೊತ್ತು, ನನಗೆ ಗೊತ್ತು ಎಲ್ಲರಿಗೂ.
ದೊಡ್ಡ ತಮ್ಮ.
ನಾನು ಎಲ್ಲರಿಗೂ ಗೊತ್ತು.
ವರುಣು, ಅರುಣು.
ಬಾಯ್.
Bye bye, tata.
నిలబడమని కొంచెం నిలబడమనరా. ఉండండి ఉండండి ఉండండి.
ಎಷ್ಟು ಜನ ಅಂದರೆ ಆಲ್ಮೋಸ್ಟ್ ನಮ್ಮ ಅಮ್ಮನ ಊರು ಹೆಸರು ಬಂದು ತಿಮ್ಮಾಪುರಂ ಅಂತ. ಒಂದು 500 ಮನೆ ಇರುತ್ತೆ, 500 ಪ್ಲಸ್ಸೇ ಇರುತ್ತೆ. ಅಷ್ಟು ಜನ ಒಂದೊಂದು ಮನೆಗೂ ಒಂದೊಂದು ಇದನ್ನು ತರ್ತಾರೆ ಆರತಿನ. ಸಿಕ್ಕಾಪಟ್ಟೆ ನೂಕು ನುಗ್ಗಾಟ ಎಲ್ಲ ಮಾಡ್ತಾರೆ. ಗೊತ್ತಲ್ವ ಮೊದಲೇ ಹಳ್ಳಿ ಹೆಂಗಸರು ಹೆಂಗಿರ್ತಾರೆ ಅಂತ, ನಾವು ಸಿಟಿ ಅವ್ರು ಬಿಡ್ತೀವಾ? ಸೊ ಮಧ್ಯದಲ್ಲಿ ಇದೆ, ಅಲ್ಲಿ ಕಾಣಿಸ್ತಾ ಇದ್ದೀನಿ ನೋಡಿ, ಎಲ್ಲೋ ಸ್ಯಾರಿ ಸ್ವಲ್ಪ ಬ್ರೈಟಾಗಿ ಅಂತ ನಾನು ಹೈಲೈಟ್ ಆಗ್ತೀನಿ. ಆಲ್ಮೋಸ್ಟ್ 1.5 ಅವರ್ ಅನ್ಸುತ್ತೆ, 1.5 ಅವರು ಅಲ್ಲ, 1.5 ಅವರ್ ಅನ್ಸುತ್ತೆ. ಹಾಗೆ ಇದ್ದು ತಲೆ ಮೇಲೆ ಎತ್ತಿಟ್ಕೊಂಡಿದ್ದೆ ಅದನ್ನು. ಇನ್ನು ಎಲ್ಲರೂ ಭಾರ ಭಾರ ಅಂದ್ಬಿಟ್ಟು ಕೈಯಲ್ಲಿ ಸುಮ್ಮನೆ ಇಟ್ಕೊಂಬರೋದು ಇದೆಲ್ಲ ಮಾಡ್ತಾಯಿದ್ರು. ಇನ್ನು ಅಕ್ಕ ಸ್ವಲ್ಪ ಹೊತ್ತು ಎತ್ಕೋತೀನಿ ಅಂದ್ಬಿಟ್ಟು ಒಂದು 5 ನಿಮಿಷ ಸ್ವರೂಪ ಅಕ್ಕ ಎತ್ಕೊಂಡಿದ್ರು. ಇನ್ನು ಆಮೇಲೆ ನನಗೆ ಕೊಟ್ಟರು. ಆಲ್ಮೋಸ್ಟ್ ನಾನೊಂದು 1.5 ಅವರ್ ತಲೆ ಮೇಲೆ ಹೊತ್ಕೊಂಡಿರೋದು ಆರತಿನ ನಾನು ಕೆಳಗೆ ಕೂಡ ಇಳಿಸಿಲ್ಲ, ಡೈರೆಕ್ಟ್ ದೇವಸ್ಥಾನದ ಹತ್ರನೇ ಇಟ್ಟಿದ್ದು. ಒಂದು ಸ್ವಲ್ಪ ಹೊತ್ತು ಎತ್ಕೊಂಡಿದ್ರು. ನನಗೂ ಸ್ವಲ್ಪ ಸೀರೆ ಎಲ್ಲ ಗಲೀಜು, ಅದು ನೀರೆಲ್ಲ ಹಾಕ್ಕೊಂಡು ಹೋಗ್ತಾರಲ್ಲ, ಏನೂ ಮಾಡೋಕ್ಕಾಗಲ್ಲ. ಬಟ್ ಏನಂದರೆ ಒಂದು ಚೂರು ಕೂಡ ಏನೂ ಗಲೀಜಾಗಿರಲಿಲ್ಲ ಕೆಳಗಡೆ. ಒಂದು ಸ್ವಲ್ಪ ನಾನು ಹಿಂಗೆಲ್ಲ ನಾನು ಸ್ವಲ್ಪ ಮೇಲಕ್ಕೆ ಎತ್ತಿಟ್ಕೊಂಡು ಹೋಗೋದು ಒಂದೊಂದು ಕೈಲೇ ಮಾಡ್ತಿದ್ದೆ. ಎಲ್ಲರೂ ಕೈ ಇಳಿಸ್ತಾ ಇದ್ರು ಭಾರ ಭಾರ ಅಂದ್ಬಿಟ್ಟು, ನಾನು ಇಳಿಸ್ಲಿಲ್ಲ. ಒಂದು ಕೈ ಒಂದು ಕೈ ಎಕ್ಸ್ಚೇಂಜ್ ಮಾಡಿಕೊಂಡು ತಲೆ ಮೇಲೆ ಹಾಗೆ ಇಟ್ಕೊಂಡಿದ್ದೆ. ಇನ್ನು ನೋಡಿ, ನನ್ನ ತಮ್ಮನೇ ಶೂಟ್ ಮಾಡಿದ್ದು, ಮೇಲ್ಗಡೆ ಎಲ್ಲ ನಿಂತ್ಕೊಂಡು ಒಂದು ಮನೆ ಮೇಲೆ ಟೆರೆಸ್ ಮೇಲೆ ನಿಂತ್ಕೊಂಡು ಶೂಟ್ ಮಾಡಿದ್ದಾನೆ. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ ಆರತಿಗಳೆಲ್ಲ. ಸಿಕ್ಕಾಪಟ್ಟೆ ಜನ, ನೂಕು ನುಗ್ಗಾಟ ಅಂತ. ಇದು ಬಂದ್ಬಿಟ್ಟು ದೇವಸ್ಥಾನ ಶ್ರೀರಾಮನ ದೇವಸ್ಥಾನ. ಮೊದಲು ಇದಕ್ಕೆ ಸುತ್ತ ಹಾಕ್ಬಿಟ್ಟು ಆಮೇಲೆ ಈ ಕಡೆನ ಆಪೋಸಿಟಲ್ಲೇ ಆಂಜನೇಯ ದೇವಸ್ಥಾನ ಇದೆ, ಅಲ್ಲೋಗಿ ತೆಂಗಿನಕಾಯಿ ಎಲ್ಲ ಒಡೆದು ಆ ಆರತಿ ಎಲ್ಲ ಏನಿದೆ ಅಲ್ಲಿ ಇಳಿಸ್ಬೇಕು. ಮೊದಲು ಇದಕ್ಕೆ ಸುತ್ತಾಕಬೇಕು. ಸೊ ಆ ಥರ ಪ್ರೊಸೀಜರ್ಸ್ ಏನೇನೋ ಇರುತ್ತಲ್ಲ ಅವ್ರದ್ದು. ಆ ಸುತ್ತಾಕೋದು ಇದೆಯಲ್ಲ, ಫುಲ್ಲು ಜನ ಅಂದರೆ ಜನ, ನಾನು ಫಸ್ಟು ನಾನು ಫಸ್ಟು ಅನ್ನೋ ಥರನೇ ಇದ್ದರು. ಬಟ್ ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ಬರಬೇಕು ಅಂತಲ್ಲಿ ನೋಡಿ ಕೋಲೆಲ್ಲ ಇಟ್ಕೊಂಡಿದ್ದಾರೆ, ಮುಂದಕ್ಕೆ ಬರಬಾರ್ದು. ಆಮೇಲೆ ಒಬ್ಬೊಬ್ಬರಾಗೇ ಬರಬೇಕು, ಒಬ್ಬೊಬ್ಬರೇ ಹಿಂದಿನ. ಆಮೇಲೆ ನೋಡಿ ಎಂಟ್ರಿ ಆದ್ವಿ. ಇಲ್ಲಿ ನಾನೇ ಫಸ್ಟು ರಾಮನ ದೇವಸ್ಥಾನ ಸುತ್ತಿದ್ದು, ನಾನೇ ಫಸ್ಟ್ ಇದ್ರಲ್ಲಿ ನಿಂತಿದ್ದೆ. ಅದೇನೋ ಒಂಥರ ಖುಷಿ ಸಂಭ್ರಮ. ಬರ್ತಾಯಿದ್ರು ನೂಕು ನುಗ್ಗೋದಕ್ಕೆ, ಬಟ್ ನಾನು ಬಿಡ್ತೀನಾ? ಇಲ್ಲ, ಫಸ್ಟ್ ನಾನೇ ಅಂದ್ಬಿಟ್ಟು ಫಸ್ಟ್ ಬಂದ್ಬಿಟ್ಟು ಫಸ್ಟ್ ಸುತ್ತಾಕಿದ್ದು ನಾನೇ. ನೋಡಿ ಅಲ್ಲಿ ಕಾಣಿಸ್ತಾ ಇದ್ದೀನಲ್ಲ ಎಲ್ಲೋ ಸ್ಯಾರಿ, ಸೊ ನಾನೇ ಫಸ್ಟ್. ಒಂಥರ ಖುಷಿ ಆಯಿತು, ನಾನೇ ಫಸ್ಟ್ ತಿರುಗಿಸಿ ಸುತ್ತಾಕ್ದೆ, ಆರತಿನ ಎತ್ಕೊಂಡು ಸುತ್ತದೆ ದೇವಸ್ಥಾನದ ಸುತ್ತಲೂ ಅಂದ್ಬಿಟ್ಟು ಖುಷಿ ಆಯಿತು. ಇನ್ನು ನನ್ನ ಹಿಂದೆ ಇರೋರು ಫುಲ್ಲು ಒಂಥರ ಫುಲ್ಲು ನೂಕಕ್ಕೂ ನುಗ್ಗೋಕ್ಕೆ ಬರ್ತಿದ್ದಾರಲ್ಲ, ಹೇಳ್ತಾನೆ ಇದ್ದಾರೆ ಕ್ಯೂ ಅಲ್ಲೇ ಬರಬೇಕು, ಒಬ್ಬೊಬ್ಬರಾಗೆ ಬರಬೇಕು ಅಂತ. ಅವ್ರು ಕೇಳೋದೇ ಇಲ್ಲ. ಆಮೇಲೆ ನನಗೆ ಸಿಟ್ಟು ಬಂದು ಬೈದೆ, ಹೇಳ್ತಿದ್ದಾರೆ ತಾನೇ ಕ್ಯೂ ಅಲ್ಲಿ ಬನ್ನಿ ಅಂತ, ನಾನೇ ತಾನೇ ಮೊದಲು ನಿಂತಿದ್ದು, ನೀವು ಯಾಕೆ ಮೊದಲು ಬಂದ್ರಿ ಅನ್ನೋ ಥರ. ಹಾಗಾಗಿ ಹೇಳೋವರೆಗೂ ಕೆಲವರು ಕೇಳಲ್ಲ, ಸ್ವಲ್ಪ ಘಾಟಿ ಇರ್ತಾರೆ. ನಾನು ಅವ್ರಿಗಿಂತ ಘಾಟಿ. ಸೊ ಫಸ್ಟ್ ಪ್ಲೇಸಲ್ಲಿ ಇಲ್ಲ, ನನ್ನ ಮುಂದೆ ಯಾರಾದರೂ ಇದ್ದರೆ ನಾನು ಅವ್ರನ್ನೇ ಬಿಟ್ಬಿಡ್ತೀನಿ, ಇಲ್ಲ ನಾನು ಮುಂದೆ ಬಂದಾಗ ನಾನೇ ಆ ಥರ ಅಲ್ವಾ.
ಇನ್ನು ಇವತ್ತು ರಾತ್ರಿಗೆ ಆಂಜನೇಯದು ಮೆರವಣಿಗೆ ಇದೆ, ಅದು ಕೂಡ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ 5 ಸುತ್ತು ಸುತ್ತಬಿಟ್ಟು ಆಮೇಲೆ ಕೆಳಗಿಳಿಸ್ಬೇಕಾಗತ್ತೆ. ನೀರು ಹಾಕಿರ್ತಾರೆ, ಜಾರ್ತಾ ಇರುತ್ತೆ, ಒಂಥರ ಚೆನ್ನಾಗಿತ್ತು. ದೇವ್ರಿಗೆ ಮಾಡೋ ಕಾರ್ಯ ಅಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಒಂಥರ ನನಗೆ ಫೀಲ್ ಬ್ಲೆಸ್ಡ್ ಅಂತಲೇ ಅನಿಸ್ತು ನನಗೆ. ಅದು ಫಸ್ಟ್ ಟೈಮ್ ಆಂಜನೇಯಗೆ ಮಾಡಿದ್ನಲ್ಲ, ಅದು ತುಂಬಾ ಖುಷಿ ಆಯಿತು ನನಗೆ ಈ ಥರ ಎಲ್ಲ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಹೇಗೆ ಕಾಣಿಸ್ತಿದ್ದೆ ನಾನು ಸ್ಯಾರೀಲಿ ಆರತಿ ಎತ್ಕೊಂಡು ಅಂತ ಹೇಳಿ. ನನಗಂತೂ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು, ಫಸ್ಟ್ ಟೈಮ್ ನಾನು ಆರತಿ ಎತ್ಕೊಂಡಿದ್ದು. ಅದು ಫಸ್ಟ್ ಟೈಮ್ ನಾನು ಆಂಜನೇಯಂಗೆ ಎತ್ಕೊಂಡಿರೋದು ನನಗೆ ತುಂಬ ತುಂಬ ಹೇಳ್ಕೊಳ್ಳೋಕ್ಕೆ ಆಗ್ದಲೇ ಇರೋಷ್ಟು ಖುಷಿ ಆಗ್ತಿದೆ. ಸೊ ಇನ್ನು ಇಲ್ಲಿ ಆಂಜನೇಯ ದೇವಸ್ಥಾನ ಕೂಡ ಇಲ್ಲಿ ಬಂದು 5 ಸುತ್ತು ಹಾಕಿ ಆ ಜನದಲ್ಲಿ ಸೊ ಕಾಯೆಲ್ಲ ಒಡೆದು ಅಲ್ಲೇ ಆರತಿ ಎಲ್ಲ ಕೊಟ್ಟು ಕೆಳಗಿಳಿಸಿ ಆಮೇಲೆ ದೇವ್ರನ್ನ ನೋಡಿಕೊಂಡು ಬಂದ್ವಿ. ಇನ್ನು ವಿಳ್ಯದೆಲೆಯಲ್ಲಿ ಪೂಜೆ ಎಲ್ಲ ಡೆಕೋರೇಟ್ ಮಾಡಿ ಪೂಜೆ ಎಲ್ಲ ಮಾಡಿದ್ದಾರೆ. ಸಖತ್ತಾಗಿ ಕಾಣಿಸ್ತಾ ಇತ್ತು, ದೇವರು ಎದ್ದು ಬರೋ ಥರನೇ ಕಾಣಿಸ್ತಾ ಇತ್ತು. I hope ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನಿಸುತ್ತೆ. ವಿಲೇಜ್ ವೈಬ್ ವ್ಲಾಗ್. ಎಲ್ಲರಿಗೂ ಕೈ ಮುಕ್ಕೊಳ್ಳಿ ಹನುಮಾನ್ಗೆ, ಎಲ್ಲರಿಗೂ ಒಳ್ಳೇದಾಗಲಿ, ನಿಮ್ಮ ಕೆಲಸಗಳೆಲ್ಲನೂ ಆಗಲಿ. ಹಾಗೆ ನನ್ನ ಚಾನಲ್ಗೂ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Bye bye, take care, lots of love.